ನಿನ್ನೆಯ ದಿನ ಮಾನ್ಯ ಹೈಕೋರ್ಟ್ನಲ್ಲಿ ಸೌಜನ್ಯ ಪ್ರಕರಣದ ಕುರಿತಾಗಿ ಸೌಜನ್ಯ ಪ್ರಕರಣದ ಮರು ತನಿಖೆ ವಿಚಾರಣೆಗೆ ಮಾನ್ಯ ಹೈಕೋರ್ಟ್ ಮಾನ್ಯತೆಯನ್ನು ಕೊಟ್ಟಿದೆ. ಇದು ಅತ್ಯಂತ ದೊಡ್ಡ, ಎಲ್ಲರೂ ಕೂಡ ಸಂತೋಷ ಪಡುವಂಥ ಸುದ್ದಿ. ಇದರಿಂದ ಆ ಮರು ತನಿಖೆಯ ನಮ್ಮ ಹೋರಾಟಕ್ಕೆ ಒಂದು ಹೆಬ್ಬಾಗಿಲು ತೆರೆದಂಗಾಗಿದೆ. ಎರಡನೇದ್ದು ಏನು, ಈ ಸಂತೋಷ್ ರಾವ್ನೇ ಆರೋಪಿ ಅಂತ ಒಂದು ಸುಳ್ಳನ್ನು ಸೃಷ್ಟಿಸಿ ಮತ್ತೆ ಸಂತೋಷ್ ರಾವ್ನ್ನೇ ವಿಚಾರಣೆಗೆ ಒಳಪಡಿಸಬೇಕು ಅಂತ ಹೇಳಿ ಐದೂವರೆ ತಿಂಗಳ ಆದ ನಂತರ ಮೇಲ್ಮನವಿಯನ್ನ ಸಿ ಬಿ ಐ ಸಲ್ಲಿಸಿತ್ತು. ಆ ಮೇಲ್ಮನವಿಯನ್ನು ಮತ್ತು ಸೌಜನ್ಯಾಳ ತಂದೆ ತಾಯಿಗಳು, ಅವರ ಪಾಲಕರು ಹಾಕಿದಂತಹ ಮೇಲ್ಮನವಿ ಎರಡನ್ನೂ ಕೂಡ ಒಟ್ಟಿಗೆ ವಿಚಾರಣೆ ಮಾಡಬೇಕು ಅಂತ ನಮ್ಮ ಪರವಾದಂತಹ ಹಿರಿಯ ನ್ಯಾಯವಾದಿಗಳು ಒಂದು ಮನವಿಯನ್ನು ಸಲ್ಲಿಸಿದರು. ಆ ಮನವಿಗೂ ಕೂಡ ಮಾನ್ಯ ಹೈಕೋರ್ಟ್ ಪುರಸ್ಕಾರ ಮಾಡಿದೆ, ಅದಕ್ಕೆ ಮಾನ್ಯತೆ ಕೊಟ್ಟಿದೆ. ಇದರಿಂದ ಎರಡು ವಿಷಯಗಳು ಬಹಳ ಸ್ಪಷ್ಟ ಆಗುತ್ತೆ. ಮೊದಲನೇದಾಗಿ, ಸೌಜನ್ಯ ಸಾಮೂಹಿಕ ಅತ್ಯಾಚಾರ ಮತ್ತು ಬರ್ಬರ ಕೊಲೆ ಈ ಪ್ರಕರಣದ ಮರು ತನಿಖೆಗೆ ಒಂದು ಜೀವ ಬಂದಿದೆ, ಅದಕ್ಕೆ ಒಂದು ಮಾನ್ಯತೆ ಕೊಟ್ಟಿದೆ ಮಾನ್ಯ ಹೈಕೋರ್ಟ್. ಮತ್ತು ಎರಡನೇದಾಗಿ, ಸಂತೋಷ್ ರಾವ್ನ ಹೊರತುಪಡಿಸಿ ಇನ್ನ ಇತರರು ಯಾರಿದ್ದಾರೆ ಅವರ ಬಗ್ಗೆ ಮತ್ತೆ ತನಿಖೆ ಮಾಡೋದಕ್ಕೆ ಒಂದು ಅವಕಾಶದ ಹೆಬ್ಬಾಗಿಲನ್ನು ತೆರೆದಿದೆ. ಹೀಗಾಗಿ ಯಾರು ಅದೇ ಒಂದು ಒಬ್ಬ ಅಮಾಯಕನನ್ನ ಸೇರಿಸಿ, ತಾವು ಮಾಡಿದ ತಪ್ಪಿಗೆ ಒಬ್ಬ ಅಮಾಯಕನನ್ನ ಸೇರಿಸಿ ನಿಜವಾದ ನೈಜ ಆರೋಪಿಗಳನ್ನ ಮತ್ತು ಅವರನ್ನ ನ್ಯಾಯಾಂಗದ ಹೊರಗಡೆ ಇಡುವಂತ ಪ್ರಯತ್ನ ಮಾಡ್ತಾ ಇದ್ರು, ಅವರೆಲ್ಲರಿಗೂ ಕೂಡ ಒಂದು ಹಿನ್ನಡೆಯಾಗಿದೆ. ಮತ್ತು ಈ ಹೋರಾಟಕ್ಕೆ ಒಂದು ದೊಡ್ಡ ಜಯ, ದೊಡ್ಡ ಮಟ್ಟದ ಜಯ, ಪ್ರಾರಂಭಿಕ ಹಂತದ ಜಯ ಸಿಕ್ಕಿದೆ ಅಂತ ನಮ್ಮೆಲ್ಲರಿಗೂ ಕೂಡ ಖುಷಿಯಾಗಿದೆ. ಮತ್ತು ಇದರಿಂದ ಆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಏನು ಒಂದು ಹೋರಾಟವನ್ನ ಈ ಹನ್ನೆರಡು ವರ್ಷದ ಹಿಂದೆ ಪ್ರಾರಂಭ ಮಾಡಿದರು. ಕಳೆದ ಕೆಲವೊಂದಿಷ್ಟು ತಿಂಗಳಲ್ಲಿ ಸಾಕಷ್ಟು ಈ ಕಿಡಿಗೇಡಿಗಳು ಅದನ್ನ ದಾರಿ ತಪ್ಪಿಸೋದಕ್ಕೆ ಪ್ರಯತ್ನ ಮಾಡಿದರು. ಆದರೆ ಆ ಒಂದು ಹೋರಾಟ, ಒಂದು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ನ್ಯಾಯಪರವಾದಂಥ ಹೋರಾಟ, ಸೌಜನ್ಯಾಳ ತಾಯಿ ತಂದೆ ತಾಯಿಯ ಹೋರಾಟ, ಅದು ಸತ್ಯದ ಹೋರಾಟ ಅನ್ನೋ ಒಂದು ವಿಶ್ಲೇಷಣೆಯನ್ನ ನಾವು ಈ ನಿನ್ನೆ ಒಂದು ಮಾನ್ಯ ಹೈಕೋರ್ಟ್ನ ಆದೇಶದಿಂದ ಮಾಡಬಹುದು. ಇದೊಂದು ಸತ್ಯದ ಹೋರಾಟ. ಅಷ್ಟೇ ಅಲ್ಲ, ಸೌಜನ್ಯಾಳಗಿಂತ ಹಿಂದನೂ ಕೂಡ ಅನೇಕ ಕೊಲೆಗಳು ಏನಾಗಿತ್ತು, ಉದಾಹರಣೆಗೆ ವೇದವಲ್ಲಿ ಪ್ರಕರಣ, ವೇದವಲ್ಲಿ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ, ಪದ್ಮಲತಾ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ, ಅವೆಲ್ಲವುಗಳಲ್ಲಿನೂ ಕೂಡ ಈ ಭಾಗದ ಅನೇಕ ಹೋರಾಟಗಾರರು ಸಾಕಷ್ಟು ಪ್ರಯತ್ನವನ್ನ ಮಾಡಿದರು. ಬೇರೆ ಬೇರೆ ವಿವಿಧ ಸಂಘಟನೆಗಳು, ಎಡಪಂಥೀಯರು, ಬಲಪಂಥೀಯರು ಎಲ್ಲರೂ ಒಟ್ಟಾಗಿ ಮತ್ತು ಕಾಲೇಜು ವಿದ್ಯಾರ್ಥಿಗಳು, ಅನೇಕ ಸಂಘಟನೆಗಳು ಹೋರಾಟವನ್ನ ಹಾಕಿ ಒಂದು ಅಡಿಪಾಯವನ್ನು ಹಾಕಿಕೊಟ್ಟಿದ್ದರು. ಅವರೆಲ್ಲರಿಗೂ ಕೂಡ ಇದೊಂದು ಹೋರಾಟಕ್ಕೆ ಒಂದು ಮನ್ನಣೆ ಕೊಟ್ಟಿದೆ. ಈ ಒಂದು ನಿನ್ನೆಯ ಮಾನ್ಯ ಹೈಕೋರ್ಟ್ನ ಒಂದು ಆದೇಶ ಏನಿದೆ, ಮರು ತನಿಖೆಗೆ ಆ ಮರು ತನಿಖೆಯ ವಿಚಾರಣೆಗೆ ಒಂದು ಮಾನ್ಯತೆಯನ್ನು ಕೊಟ್ಟಿರೋದು ಎಲ್ಲರಿಗೂ ಕೂಡ ಒಂದು ಸಂತೋಷದ ವಿಷಯ ಅಂತ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮತ್ತು ಎಲ್ಲರಿಗೂ ಕೂಡ, ಎಲ್ಲ ಈ ಹೋರಾಟದ ಅಭಿಮಾನಿಗಳಿಗೆ ಮತ್ತು ಸಮಸ್ತ ನಾಗರಿಕರಿಗೆ ನಾನು ವಿನಂತಿ ಮಾಡಿಕೊಳ್ಳೋದು, ಇನ್ನೂ ಬರುವಂತಹ ದಿನಗಳಲ್ಲಿ ನಮಗೆ ಸೌಜನ್ಯ ಹೋರಾಟ, ಸೌಜನ್ಯ ನ್ಯಾಯ ಒಂದೇ ಅಲ್ಲ, ಹಿಂದೆ ನೂರಾರು ಏನು ಅತ್ಯಾಚಾರ ಕೊಲೆಗಳು ನಡೆದಿದೆ, ಅವೆಲ್ಲವಕ್ಕೂ ಕೂಡ ನ್ಯಾಯ ಸಿಗಬೇಕು ಅಂತ ಏನೋ ಒಂದು ಹೋರಾಟ ಇದೆ, ಇದೊಂದು ಸರಿಯಾದ ದಿಕ್ಕಿನಲ್ಲಿ ಸಾಗ್ತಾ ಇದೆ. ನಮಗೆ ಬರೇ ಇವರು ಬೀದಿ ಹೋರಾಟ ಮಾಡ್ತಾ ಇದ್ದೀರಿ, ಅದು ಇದು ಅಂತ ಹೇಳ್ತಾ ಇದ್ರು. ಮತ್ತು ಮೊನ್ನೆ ಸಂತೋಷ್ ರಾವ್ಗೆ ಆ ನೋಟಿಸ್ ಕೊಟ್ಟ ತಕ್ಷಣ ಸುಖ ಸುಮ್ಮನೆ ಸುಳ್ಳು ಸುದ್ದಿಯನ್ನ ಹಬ್ಸೋದಕ್ಕೆ ಪ್ರಾರಂಭ ಮಾಡಿದ್ರು. ಏನಂತ ಹೇಳಿದ್ರೆ ಸಂತೋಷ್ ರಾವ್ಗೆ ಶಿಕ್ಷೆ ಆಗುತ್ತೆ, ಏನೇನೋ ಸುಳ್ಳು ಸುದ್ದಿಯನ್ನ ಹಬ್ಬಿಸ್ತಾ ಇದ್ರು. ಅವರೆಲ್ಲರೂ ಕೂಡ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳೋದು ಭಾರಿ ಒಳ್ಳೇದು. ಯಾಕಂತ ಹೇಳಿದ್ರೆ ನಿನ್ನೆಯ ಹೈಕೋರ್ಟಿನ ಆದೇಶದಿಂದ ಸಿ ಬಿ ಐಗೂ ಕೂಡ ಈಗ ನೋಟಿಸ್ ಅನ್ನ ಜಾರಿ ಮಾಡೋರಿದ್ದಾರೆ, ಜಾರಿ ಆಗುತ್ತೆ. ಸಿ ಬಿ ಐನ ಅಧಿಕಾರಿಗಳಿಗೂ ಕೂಡ, ಸಿ ಬಿ ಐ ಇಲಾಖೆಗೂ ಕೂಡ ನೋಟಿಸು ಜಾರಿಯಾಗುತ್ತೆ. ಈ ಮಾತನ್ನ ಅರ್ಥ ಮಾಡ್ಕೋಬೇಕು. ಯಾರು ಆ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡೋದಕ್ಕೆ ಕೆಲವೊಬ್ಬರು ಮಾತಾಡ್ತಾ ಇದ್ದಾರೆ, ಅವ್ರು ಅರ್ಥ ಮಾಡ್ಕೋಬೇಕು. ಸುಳ್ಳು ಸುದ್ದಿ ಹಬ್ಸೋದನ್ನ ನಿಲ್ಲಿಸಿ. ನ್ಯಾಯಾಂಗದ ವಿಷಯದಲ್ಲಿ, ನ್ಯಾಯಾಲಯದ ವಿಷಯಗಳಲ್ಲಿ, ನ್ಯಾಯಾಲಯ ತೆಗೆದುಕೊಂಡಂತಹ ನಿರ್ಣಯಗಳ ವಿಷಯದಲ್ಲಿ ಸುಳ್ಳು ಸುದ್ದಿ ಹಬ್ಬಿಸಿ ಜನರ, ಸಾರ್ವಜನಿಕರ ದಿಕ್ಕನ್ನ ತಪ್ಪಿಸುವಂತಹ ಕಿಡಿಗೇಡಿತನಗಳನ್ನು ದಯವಿಟ್ಟು ತಾವು ಮಾಡಬೇಡಿ. ಇದಕ್ಕೆ ನ್ಯಾಯಾಲಯನೇ ನಿನ್ನೆ ನಿಮಗೆ ತಕ್ಕ ಉತ್ತರವನ್ನು ಕೊಟ್ಟಿದೆ. ದಿಕ್ಕು ತಪ್ಪಿಸೋರ ಬಗ್ಗೆ ಜನರು ಗಮನ ಹರಿಸಬೇಕಾಗ್ತದೆ ಅನ್ನೋ ಮಾತನ್ನ ಇಲ್ಲಿ ನಾನು ಹೇಳ್ತಾ ಇದ್ದೀನಿ. ನಾವು ನ್ಯಾ ಈಗ ಕೆಲವೊಬ್ಬರು ಹೋರಾಟದಲ್ಲಿ ಹೋರಾಟದ ಹಿತೈಷಿಗಳು ಕೂಡ ಕೇಳ್ತಾ ಇದ್ರು ನಮಗೆ, ನೀವು ನ್ಯಾಯಾಲಯದಲ್ಲಿ ನಿಮ್ಮ ಬೆಳವಣಿಗೆ ಏನು ಆಗ್ತಾ ಇದೆ ಅಂತ ಹೇಳಿ. ಅವರೆಲ್ಲರಿಗೂ ಕೂಡ ಇದೊಂದು ಒಳ್ಳೆ ಸುದ್ದಿ ಅಂತಾನೆ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈ ವಿಷಯವನ್ನ ನೋಡಿ, ಆ ಸಂತೋಷ್ ರಾವ್ಗೆ ಏನು ನೋಟಿಸು ಬಂತು ಬಂತು ಅಂತ ಹೇಳಿದ್ರಲ್ಲ, ಅದಕ್ಕಿಂತ ಮುಂಚೆನೆ ನಮ್ದು ಅಕ್ಸೆಪ್ಟ್ ಆಗಿತ್ತು. ಆದ್ರೆ ನಾವು ಯಾರಿಗೂ ಕೂಡ ಅದನ್ನ ಹೇಳಿರ್ಲಿಲ್ಲ. ನಮಗೆ ಸುಮ್ಮನೆ ಏನೋ ಒಂದು ಹೇಳಿಬಿಟ್ಟು ಅದನ್ನ ತಕ್ಷಣಕ್ಕೇನೆ ಒಂದು ಇದನ್ನ ಮಾಡಬೇಕು, ಒಂದು ಏನೋ ಸೆನ್ಸೇಷನಲ್ಲು ಅಥವಾ ಏನೋ ಒಂದು ಸುದ್ದಿ ಮಾಡೋದು ಸುದ್ದಿ ಮಾಡೋದು ನಮ್ದು ಉದ್ದೇಶ ಅಲ್ಲ. ನಾವು ಈ ದಿನಕ್ಕೋಸ್ಕರ ಕಾಯ್ತಾ ಇದ್ವಿ, ಇದು ಪ್ರಾರಂಭ ಆಗಲಿ, ಮರು ತನಿಖೆಯ ವಿಚಾರಣೆ ಪ್ರಾರಂಭ ಆಗಲಿ ಅನ್ನೋದನ್ನ ನಾವು ಕಾಯ್ತಾ ಇದ್ವಿ. ಅದು ಪ್ರಾರಂಭ ಆಗಿದೆ. ಮತ್ತು ವಿರೋಧಿಗಳು ಯಾರು ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡೋದಕ್ಕಿದ್ದಾರೆ, ಅವರಿಗೊಂದು ದೊಡ್ಡ ಹೊಡೆತ ಇದರಿಂದ ಸಿಕ್ಕಂತಾಗಿದೆ.
ಈ ವಿಚಾರದಲ್ಲಿ ಪ್ರಯತ್ನ ಪಟ್ಟಂತಹ ಹಿರಿಯ ನ್ಯಾಯವಾದಿಗಳಿಗೆ, ಅವರು ತುಳುನಾಡಿನ ಹೆಮ್ಮೆಯ ಪುತ್ರ, ಅವರು ಅತ್ಯಂತ ಪ್ರಾಮಾಣಿಕವಾಗಿ ಈ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಅವರಿಗೆ ಈ ಇಡೀ ಸಮಸ್ತ ಹೋರಾಟ ಕುಟುಂಬದಿಂದ, ಸೌಜನ್ಯ ಕುಟುಂಬದ ಪರವಾಗಿ ನಾನು ಅವರಿಗೆ ಅನಂತ ಕೋಟಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಆನಂತರ ಹೋರಾಟಗಾರರಾದಂಥ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೇಳ್ದಂಗೆ ಇದು ಹೋರಾಟ ಅಂತಿಮ ಹಂತಕ್ಕೆ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ, ಕೆಲವೇ ಕೆಲವು ದಿನಗಳಲ್ಲಿ ಒಂದು ಅತ್ಯಂತ ನಿರ್ಣಾಯಕವಾದಂಥ ಹೋರಾಟಕ್ಕೆ ನಾವು ಕರೆಯನ್ನು ಕೊಡ್ತಾ ಇದ್ದೀವಿ. ಹೋರಾಟದ ಸಮಿತಿಯಿಂದ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ನೇತೃತ್ವದಲ್ಲಿ ಒಂದು ಅಂತಿಮ ಹೋರಾಟಕ್ಕೆ ಇಡೀ ಹೋರಾಟದ ಒಂದು ಸಮಿತಿ, ಇಡೀ ಸಾರ್ವಜನಿಕರು ಸಿದ್ಧ ಆಗ್ತಾ ಇದ್ದಾರೆ. ತಮ್ಮೆಲ್ಲರಿಗೂ ಕೂಡ ಅಂತಿಮ ಹೋರಾಟಕ್ಕೆ ತಾವು ಸಿದ್ಧರಾಗಿರಿ ಅಂತ ಹೇಳ್ತಾ, ಈ ಒಂದು ಶುಭ ಸಂದೇಶದಿಂದ ಇನ್ನೂ ಕೂಡ ನಮ್ಮೆಲ್ಲರಿಗೂ ಕೂಡ ಒಂದು ಉತ್ಸಾಹ ತುಂಬಿದೆ. ಅಂತಿಮ ಹೋರಾಟದ ಸಿದ್ಧತೆ ಈಗಾಗಲೇ ನಡೆದಿದೆ. ತಮ್ಮೆಲ್ಲರ ಸಹಕಾರ ಇರಲಿ. ಎಲ್ರಿಗೂ ನಮಸ್ಕಾರ. Justice for Soujanya.